ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಮೊನ್ನೆ ಹೇಳಿದ್ದೆ ನೋಡ್ರಿ ವಿಡಿಯೋ ಹಾಕ್ತೇನೆ ಅಂತೇಳಿ, ಬಟ್ ಮತ್ತೆ ಹಾಕೋಕ್ಕಾಗಲಿಲ್ಲ. ಎರಡು ವಿಡಿಯೋ ಹಾಕತ್ತಿದ್ದೆ, ಇವಾಗ ನೋಡಿದ್ರೆ ವಾರಕ್ಕೆ ಒಂದು ಹಾಕುವಂಗಾಗೈತಿ. ಸಮ್ ರೀಸನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾಕೆ ಈ ಥರ ಆಗತ್ತೈತೆ ಅಂತ ಹೇಳಿ. ಸೊ ಇದು ನೋಡ್ರಿ ಬೆಳಿಗ್ಗೆ ನಮ್ಮ ಸುಂದ್ರಿ ಕೂತಾಳ. ಈಕಿ ಹಿಂಗ್ಯಾಕೆ ಕೂತಾಳ ಅಂತ ಅನ್ನತ್ತಿರ್ಬೋದು ನೀವು. ಚಳಿಗಾಲ ನೋಡ್ರಿ, ಫುಲ್ಲು ತಂಡ ಹತ್ತಿರ್ತೈತೆ, ಅದಕ್ಕೆ ಒಂದು ಕಡೆನೂ ಕುಂಡ್ರಂಗಿಲ್ಲ ನೆಟ್ಟಗೆ. ಫುಲ್ ತಂಡಿಗೆ ಅಂಜಿ ಎಲ್ಲ ರೂಮ್ದಾಗ ಒಂದೊಂದು ಸ್ವಲ್ಪ ಸ್ವಲ್ಪ ಕೂಡ್ಕೊಂತ ಇದು ಮಾಡ್ತಿರ್ತಾಳೆ. ನಮ್ಮ ಚಿನ್ನದ ಓಪನ್ ಡೇ ಐತೆ ನೋಡ್ರಿ, ಹಾಗಾಗಿ ನಾನು ಚಿನ್ನು ಸ್ಕೂಲಿಗೆ ಹೋಗಕತ್ತೇವಿ ಮೆಟ್ಲ ಹತ್ಕೊಂಡು. ಈಗ ನಮ್ಮ ಹಸ್ಬೆಂಡ್ ಅವರು ಬರ್ತಿದ್ರ, ಬಟ್ ಅವ್ರ ಅಧಿವೇಶನ ಒಳಗೆ ಬ್ಯುಸಿ ಅದಾರ. ಹಾಗಾಗಿ ನಾನು ಚಿನ್ನು ಇಬ್ಬರ ಬಂದಿದ್ದೇವಿ.
ಅಲ್ಲಿ ಮಧುಮುಖಿ ಚಕ್ಕ.
ಹ್ಞೂ, ಇಲ್ಲಿ ನೋಡ್ರಿ ನಮ್ಮ ಚಿನ್ನು.
मम्मा पानीपुरी मत भूलो।
ಹ್ಞೂ, ಪಾನಿಪುರಿ.
ए अपना सेवेंटी सेवन तो नहीं ಅಂಕಿತ್ಕಿಂತ ಬಾಳ ಅಂಕಿತಗೆ ಎಷ್ಟು ನೋಡ್ದ.
ಹ್ಞೂ
ಹೋದ ಸಾರಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದು ನೋಡ್ರಿ, ಹಾಗಾಗಿ ಏನಾದ್ರೂ ಕೊಡಿಸ್ಬೇಕಂತ ಅನ್ನಕತ್ತಿದ್ದ, ಹ್ಞೂ ಅಂತ ಹೇಳಿದೆನ.
ರಾಗ ಇಲ್ಲಿ ಕುಂತಿತ್ ನನ್ನ ಮ್ಯಾಗ.
ಹ್ಞೂ ಬಾ ಚಿನ್ನು.
ಸೆವೆಂಟಿ ಸೆವೆನ್ ತೊಗೊಂಡಿದ್ದು ನೋಡ್ರಿ. ನಾನಾ ಸುಳ್ಳು ಕಡಿಮೆ ತೊಗೊಂಡಿ ನೀನು ಅಂತ ಹೇಳಿದ್ನಿ, ಹಾಗಾಗಿ ಇನ್ನೊಮ್ಮೆ ನೋಡಿ ಬರ್ತೇನೆ ಅಂತೇಳಿ ಕನ್ಫರ್ಮ್ ಮಾಡ್ಕೊಳಕ್ಕೆ ಹೋಗಿದ್ದಾನೆ ಕ್ಲಾಸಿಗೆ.
ಹಾಂ, ಸುಳ್ಳು ನಾಟಕ ಮಾಡಬೇಡ. ಹಾಂ, ಇದು ಬೇಕಂತ ಪಾನಿಪುರಿ ಬೇಕು, ಇದು ಬೇಕು, ಯಾವ್ದಾರ ಒಂದು ಹೇಳ್ಬೇಕು.
ಆ ಇದ ಕೊಟ್ಬಿಡು.
ಆಯ್ತು,
ಈಗ
ಐದು ಇಲ್ರಿ, ಇಬ್ಬರು ಎರಡು. ಐಸ್ ಕ್ರೀಮ್ ಬೇಕನ್ನಕತ್ ನೋಡ್ರಿ. ಇಲ್ಲೇ ಐಸ್ ಕ್ರೀಮ್ ಬಂದಿತ್ತು ಒಂದು ಅಂಗ್ ಇದು ತಗೊಂಡೇವಿ. ನಂದು ಕುಲ್ಫಿ, ಅವಂದು ಚೊಕೋಬಾರ್. ಬಟ್ ನಂದು ಮಸ್ತ್ ಐತಿ ನೋಡ್ರಿ. ಅವ್ ನೋಡ್ರಿ ಅಲ್ಲಿ ಕೆಳಗೆ ಕುಂಟ್ರತಾನ. ಚಿನ್ನ, ಅಲ್ಲಿ ಕಾಂಪಿಟೇಷನ್ ನಡ್ದೈತಿ ನೋಡ.
ಮಮ್ಮ ಮಮ್ಮ ಇಲ್ಲಿ ಕುಂಡ್ರ ಬಾ, ಸುಮ್ಮನೆ ಕುಂಡ್ರ ಬಾ.
ಹಾಂ ಆಹಾ.
ವರ್ಷದಿಂದ ವರ್ಷಕ್ಕೆ ಮಕ್ಕಳ ಒಂದು ರಿಸಲ್ಟ್ ಹೆಚ್ಚು ಕಡಿಮೆ ಆಗ್ತಾನೆ ಇರ್ತದೆ ನೋಡ್ರಿ. ಅದಕ್ಕೆ ನಾವು ಅವ್ರನ್ನ ಬೈಯೋಕ್ಕಿಂತ ನಾನು ಈ ಸರಿ ಏನಾದರೂ ಚಲೋ ತೊಗೊಂಡ್ರೆ ಏನಾದರೂ ಕೊಡಿಸ್ತೀನೋ ಈ ಥರ ಎಲ್ಲ ಏನಾದರೂ ಹೇಳಿದ್ರೆ ಅವರ ಒಂದು ಆ ಆಸೆಗೋಸ್ಕರ ಆದರೂ ಚಲೋ ತೊಗೋತಾರೆ ನೋಡ್ರಿ. ಮುಂಚೆ ಎಲ್ಲ ಏಯ್ಟಿ ಮ್ಯಾಗ್ ತೊಗೋತಿದ್ದ, ಆಮೇಲೆ ಸ್ವಲ್ಪ ಡೌನ್ ಆಗಿದ್ದ. ಈ ಸಾರಿ ಒಂದು ಸ್ವಲ್ಪ ಮತ್ತೆ ಒಂದು ಲೆವೆಲ್ಗೆ ಬಂದಿದ್ದಾನ. ಆ ಒಂದು ಖುಷಿಗೆ ನಾನು ಕೊಡಿಸಿದೆ. ಮನೆಗೆ ಬಂದರು ನಮ್ಮ ಸುಂದ್ರಿ ಇನ್ನೂ ಎಲ್ಲೂ ಹೋಗೇ ಇರಲಿಲ್ಲ ನೋಡ್ರಿ, ಅಲ್ಲೇ ಮಲ್ಕೊಂಡೇಳ.
ಸುಂದರಿ
ಹಾಗಾಗಿ ನಮ್ಮ ಚಿನ್ನು ಮಾತಾಡ್ಸತ್ತಾನ, ಯಾವ ಥರ ಮಾತಾಡ್ಸ್ತಾನೆ ನೋಡ್ರಿ.
ಸುಂದ್ರಿ ಏನ್ ಮಾಡ್ತಿ? ಸುಂದ್ರಿ ಸುಂದ್ರಿ ಸುಂದರಿ ಸುಂದ್ರಿ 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 ಸುಂದ್ರಿ. ಅಲ್ಲ ಕಣ್ ಮುಚ್ಚಾತತಿ, ಅಲ್ಲ ಕಣ್ ತೆಗತತಿ, ಮುಚ್ಚಾತತಿ.
ಸುಂಡ್ರಿ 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 ಸುಂಡ್ರಿ. ನೋಡಿ ಫ್ರೆಂಡ್ಸ್, ಸುಂದ್ರಿ ಸುಂದರಿ.
ಇಲ್ಲಿ ನೋಡ್ಬೋದಾ, ಕರ್ಟನ್ಸ್ ಮತ್ತು ಟೇಬಲ್ ಕವರ್ ಅದು ಎಲ್ಲ ಒಣ ಹಾಕಿದ್ದೇನೆ ನೋಡ್ರಿ. ಈ ಕಡೆ ನೋಡಿದ್ರೆ ಬಾಂಡಿ ಅದು ಎಲ್ಲ ನಾನು ತಿಕ್ಕಿ ತೊಳೆದು ಎಲ್ಲ ಡಬ್ಬ ಹಾಕಿದ್ದೇನೆ. ಚಾಪೆ ಮ್ಯಾಗ ಯಾಕೆ ಹಾಸಿದೇನಂದ್ರೆ ಇಲ್ಲಾಂದ್ರೆ ಧೂಳದು ಎಲ್ಲ ಇದಾಗ್ತೈತಿ, ಕೆಳಗಿಂದ ಹೊಡೆದಿದ್ದೇನೆ, ಆದರೂ ಕೂಡ ಚಾಪೆ ಹಾಸಿ ಅದ್ರ ಮೇಲೆ ಹಾಕಿದ್ದೇನೆ. ಈ ಕಡೆ ಒಂದಷ್ಟು ಬಟ್ಟೆಗಳನ್ನು ಒಣ ಹಾಕಿದ್ದೇನೆ. ಮತ್ತು ಇಲ್ಲಿ ಬಂದ್ರೆ ಇಲ್ಲೆಲ್ಲ ಹಾಸಿಗೆ ಒಣ ಹಾಕಿದ್ದೇನೆ. ಈ ಕಡೆನೂ ಕೂಡ ಅದಾವ. ಮೊನ್ನೆನೂ ನಿಮ್ಗೆ ವ್ಲಾಗ್ ಒಳಗೆ ತೋರಿಸಿದೆ ನಾನು, ಬ್ಲ್ಯಾಂಕೆಟ್ ಅದು ಎಲ್ಲ ಒಗ್ದು ಹಾಕಿದ್ದೆ. ಮತ್ತು ಇನ್ನೂ ಕೆಲವೊಂದಷ್ಟು ಇದ್ವು, ಅವನ್ನೆಲ್ಲ ಒಗ್ಯಾತೇನ. ಈಗ ಏನು ಹಬ್ಬ ಅದು ಏನೂ ಇಲ್ಲ ನೋಡ್ರಿ, ಆದರೂ ಎಲ್ಲ ಯಾಕೆ ವಾಶ್ ಮಾಡಿದ್ದೇನ ಅಂತಂದ್ರೆ, ಇಷ್ಟೆಲ್ಲ ಯಾಕೆ ಮಾಡಿದ್ದೇನಂದ್ರೆ ನಾವು ಮನೆಗೆ ಬಿಟ್ಟು ಹೋಗ್ತಾ ಇದ್ದೀವಿ. ಈ ಮನೆಯಲ್ಲಿ ಇದು ಲಾಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು, ಗೊತ್ತಿಲ್ಲ. ಸೊ ಈ ಕಡೆ ಇದು ನೆಕ್ಸ್ಟ್ ಡೇ ನೋಡ್ರಿ. ಮತ್ತು ಸೇಮ್ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಬಾಂಡಿ ಅದು ಎಲ್ಲ ಡಬ್ಬ ಹಾಕಿದ್ದೇನೆ ತಿಕ್ಕಿ. ಸೊ ಸಾಯಂಕಾಲ ಅಂದ್ರೆ ಒಂದು ನಾಲ್ಕು ಗಂಟೆ ಆಗಿತ್ತು ನೋಡ್ರಿ, ಮಳೆ ಬರಾಕತ್ತಿತ್ತು. ಪುಣ್ಯಕ್ಕೆ ನಾನು ಬೆಳಗ್ಗೆಯಿಂದ ಬರಬಾರ್ದು ಅಂದ್ಕೊಂಡಿದ್ದೆ. ಸೊ ಮಳೆ ಬರಲಿಲ್ಲ, ಬಟ್ಟೆ ಎಲ್ಲ ಒಣಗಿದ್ವು, ಅದೊಂದು ಚಲೋ ಆಯ್ತು. ಇಲ್ಲಿ ನೋಡ್ಬೋದ, ತಂದು ಇಟ್ಟೆ ನೋಡ್ರಿ ನಾನು ಎಲ್ಲ. ನಾನು ತಂದಿಟ್ಟು ಒಂದು ಐದು ನಿಮಿಷಕ್ಕಂದ್ರೆ ಫುಲ್ ಜೋರು ಮಳೆ ಬರಾಕತ್ತಿತ್ತು. ಬಿಸಿಲನ ಇರಲಿಲ್ಲ, ಸ್ವಲ್ಪ ಬಿಸಿಲಿತ್ತು. ಸೊ ಈ ಕಡೆ ನೋಡ್ಬೋದ, ಈ ರೂಮ್ ಒಳಗೆ ಒಂದಷ್ಟು ಎಲ್ಲ ಕಚಡ ಪಚಡ ಅಂತಲೇ ಹೇಳ್ಬೋದು. ಎಲ್ಲ ಕ ತೆಗ್ದು ಇದು ಮಾಡಕತ್ತೇನೆ, ಯಾಕಂದ್ರೆ ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲ ತೆಗೆದು ಮತ್ತು ಪ್ಯಾಕ್ ಮಾಡೋದಾಗ್ತೈತೆ ನೋಡ್ರಿ, ಹಾಗಾಗಿ. ಸೊ ಈ ಕಡೆ ನೋಡಿದ್ರೆ ಒಂದಷ್ಟು ಬಟ್ಟೆಗಳೆಲ್ಲ ಕಾಟ್ ಮ್ಯಾಗೆಲ್ಲ ಹಂಗೆ ಬಿದ್ದಾಡಕತ್ತಾವ. ನಮ್ಮ ಚಿನ್ನು ಮಲ್ಕೊಳಾನ. ಇವೆಲ್ಲ ಈಗ ಮನೆ ಶಿಫ್ಟ್ ಮಾಡುವಾಗ ಸ್ವಲ್ಪ ಹಿಂಗೆ ಇರೋದನ್ನ ನೋಡ್ರಿ. ಸೊ ಈ ಕಡೆ ವಾಷಿಂಗ್ ಮಷಿನ್ ಮ್ಯಾಗಿಂದ ಇದನ್ನಿತ್ತು. ಸೊ ಇದು ಕಿಚನ್ ಒಳಗೆ ಒಂದಷ್ಟು ಬಾಂಡೆಗಳೆಲ್ಲ ತಿಕ್ಕಿದ್ನೆಲ್ಲ, ಇನ್ನೂ ಸ್ವಲ್ಪ ಅದಾವ, ಅವನು ತಿಕ್ಬೇಕು. ಒಂದು ವಾರ ಒಳಗೆ ಎಲ್ಲನೂ ಮಾಡ್ಕೋಬೇಕು ನೋಡ್ರಿ. ಸೊ ನೋಡ್ಬೋದ, ಇನ್ನೂ ಇವೆಲ್ಲ ತಿಕ್ಕೋದೈತಿ. ಮತ್ತು ಇದು ನೆಕ್ಸ್ಟ್ ಡೇ ನೋಡ್ರಿ. ನಾನು ಒಂದು ಎರಡು ಮೂರು ದಿನದ ವ್ಲಾಗ್ ಮಿಕ್ಸ್ ಮಾಡಿ ಹಾಕತ್ತೇನ, ಯಾಕಂದ್ರೆ ನಾನು ಫುಲ್ ವ್ಲಾಗ್ ಡೇದು ಮಾಡೇ ಇಲ್ಲ, ಯಾಕಂದ್ರೆ ಕೆಲ್ಸದೊಳಗೆ ಬ್ಯುಸಿ ಇರೋದ್ರಿಂದ ಎಲ್ಲನೂ ಮಾಡೋಕ್ಕಾಗಂಗಿಲ್ಲ. ಈಗ ನಾವು ಒಂದು ಮನೆಗೆ ಬಂದೆ ನೋಡ್ರಿ. ಒಂದು ಮನೆ ಅಂದರೆ ನೆಕ್ಸ್ಟ್ ನಾವು ಬರುವಂಥ ಮನೆ ಇದೆ ನೋಡ್ರಿ. ಮಮ್ಮಿ, ನಾನು, ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರು ನಾಲ್ಕು ಜನ ಬಂದಿದ್ದೇವೆ. ಮಮ್ಮಿ ಅಂತೂ ಯಾವಾಗಲೂ ನಮ್ಮ ಒಂದು ಕಷ್ಟ ಆಗಲಿ ಸುಖ ಆಗಲಿ ಯಾವಾಗಲೂ ಇದ್ದೇ ಇರ್ತಾರೆ. ಅವರೊಬ್ಬರು ನಮಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಅಂತಲೇ ಹೇಳ್ಬೋದು.
ಅದಲ್ ಚಿನ್ನು, ಇಲ್ಲಿ ಬಾ.
ನಮ್ಮ ಹಸ್ಬೆಂಡ್ ಅವ್ರು ಬರೋದು ಲೇಟ್ ಆಯ್ತು ನೋಡ್ರಿ. ಸೊ ಒಂಬತ್ತು ಗಂಟೆಗೆ ಬಂದಿದ್ದೆ ನಾವು. ಡೈಲಿ ಲೇಟ್ ಆಗತ್ತಿತ್ತು, ಯಾಕಂದ್ರೆ ಅಧಿವೇಶನ ಇತ್ತಲ್ಲ, ಹಂಗಾಗಿ ಭಾಳ ಕೆಲಸ ಬೀಳತ್ತಿತ್ತು. ಸೊ ಲೇಟ್ ಆದರೂ ಪರವಾಗಿಲ್ಲ, ನಮ್ಮ ಹಸ್ಬೆಂಡ್ ಅವ್ರು ಬಂದ ಮ್ಯಾಗನ ಹಾಲು ಉಕ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಸೊ ಅವ್ರಿಗೆ ಬಂದ ಕೂಡಲೇ ಅಂದ್ರೆ ಎಲ್ಲರೂ ಕೂಡಿ ಬಂದ್ವಿ. ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಮತ್ತು ಅವ್ರ ವೈಫ್ ಕೂಡ ಬಂದಿದ್ದಾರೆ. ನಾನು ಪೂಜೆ ಏನೋ ಗ್ರ್ಯಾಂಡಾಗಿ ಏನೂ ಮಾಡಿಲ್ಲ ನೋಡಿರಿ, ಸಿಂಪಲ್ಲಾಗಿ ಮಾಡಿದ್ದೇನೆ, ಯಾಕಂದ್ರೆ ಲೇಟಾಗಿ ಬಂದಿದ್ವಲ್ಲ. ಸೊ ಒಂದು ದೀಪ ತೊಗೊಂಡು ಬಂದಿದ್ದೆ, ಆಮೇಲೆ ಒಂದಷ್ಟು ಹೂ ತೊಗೊಂಡು ಬಂದಿದ್ದೆ. ಮತ್ತು ಸಣ್ಣದ ಮೊನ್ನೆ ನೋಡಿರ್ಬೇಕು ನೀವು ಕೊಲ್ಲಾಪುರ ವಿಡಿಯೋ ಒಳಗೆ ಸಣ್ಣದೊಂದು ಲಕ್ಷ್ಮಿ ಫೋಟೋ ತಂದಿದ್ನಿ. ಅದು ಫೋಟೋನ ಇಟ್ಟಿದ್ದೇನೆ. ಹೂವು ಅಷ್ಟು ಇಟ್ಟು ಕುಂಕುಮ ಅದು ಎಲ್ಲ ಹಚ್ಚಿ ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿದೇನೆ. ರೌಂಡ್ ಹೂವೆಲ್ಲ ಇಟ್ಸಿದ್ದೇನೆ. ಸೊ ಯಾವುದೇ ಮನೆಗೆ ಹೋಗ್ಬೇಕಾದ್ರೂ ನಾವು ಪೂಜೆ ಮಾಡಿ ಹಾಲು ಉಕ್ಸ್ಕೊಂಡು ಹೋಗ್ಬೇಕು ನೋಡ್ರಿ.
ಚಿನ್ನು
ಸೊ ನೋಡ್ಬೋದು ಈಗ ಉದ್ಬತ್ತಿ ಬೆಳಗಾತಾರ, ಕರ್ಪೂರ ಅಷ್ಟು ಹಚ್ಚಿದೇವಿ. ಸೊ ಇನ್ನು ಗ್ಯಾಸ್ ಮ್ಯಾಗ ಇದು ಹಾಲು ಉಕ್ಸ್ಬೇಕಾ. ಸೊ ಸ್ಟೋವ್ ಅಂತೂ ಸಿಗಲಿಲ್ಲ ನಮಗೆ. ಸೊ ಎಲ್ಲ ಕಡೆ ಕೇಳಿ ನೋಡಿದ್ವಿ, ಎಲ್ಲೂ ಸಿಗಲಿಲ್ಲ. ಸಣ್ಣದು ಒಂದು ಗ್ಯಾಸ್ ತೊಗೊಂಡು ಬಂದಿದ್ದೇವೆ. ನಮ್ಮ ಹಸ್ಬೆಂಡ್ ಅವರ ಆಫೀಸ್ ಒಳಗೆ ಒಬ್ಬರ ಕಡೆಯಿಂದ ತೊಗೊಂಡು ಬಂದಿದ್ದಾರೆ.
ನಿಲ್ಲು, ನೀನು ನಿಂತ್ರೆ ಏನಾಕೈತಿ? ನೀವು ನಾಚಕೈತಿ.
ಕಟ್ ಮಾಡಕ್ಕೆ ಏನು ತರಲಿಲ್ಲ.
ಬಾಯಿಲೆ ಕಟ್ ಮಾಡು.
ಹಲೋ, ಹೆಂಗೆ ಕಟ್ ಮಾಡ್ತೀವಿ?
ಸಾವಕಾಶ ಇಡ್ರಿ, ಸಾವಕಾಶ ಇಡ್ರಿ.
ಅದು ವೈಟ್ ಹೋಗ್ತೈತೆ.
ಸಿಲಿಂಡ್ರ್ ಅದ.
ಸಿಂಪಲ್ ಆಗಿ ಲಕ್ಷ್ಮಿ ಫೋಟೋ ಇಟ್ಟು ಪೂಜೆ ಮಾಡಿದೆ ನೋಡ್ರಿ. ಮತ್ತು ಈ ಕಡೆ ಎಲ್ಲ ಏನಂದ್ರೆ ಕುಂಕುಮ ಅರ್ಶಿನ ಅದು ಹಚ್ಚಿ ಗ್ಯಾಸಿಗೆ, ಆಮೇಲೆ ಶ್ರೀ ಅಂತ ಬರೆದು ಒಂದು ನಾಲ್ಕು ಹೂ ಇಟ್ಟಿದ್ದೇನೆ. ಸೊ ಹಾಲು ಹೇಗೆ ಹೋಗ್ತದ ಅದೇ ರೀತಿ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೋತೇನೆ. ಸೊ ಚಲೋ ದಿನ ಐತೆ ನೋಡ್ರಿ, ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾವು ಬಂದು ಇವಾಗ ಪೂಜೆ ಮಾಡಿ ಹಾಲು ಉಕ್ಸಾಕತ್ತೀವಿ.
ಅಂಜಿಗೆ ಸ್ವಲ್ಪ ತೋರ್ಸೋಣಲ್ಲ.
ಇದನ್ನ ಕರಿ ಅವನು ಸ್ವಲ್ಪ ಸಣ್ಣ ಇಡ್ತೀರನೇ ಈಗ.
ನಿಮ್ಗೆ ತೊಗೊಂಡಿಲ್ರಿ ನಾ, ಅಲ್ಲೇ ಇರ್ತೀನಿ. ನೀವು ನಡೀರಿ, ಹ್ಞೂ ತೊಗೊಬೇಡ ಅದಲ್ಲ ಅದು.
ಹ್ಞೂ ಬಂದ್ ಮಾಡ್ರಿ ಅದನ್ನ.
ನಂಗೆ ಈಗ ಸಮಾಧಾನ ನಂಗೆ. ಏಪ್ಪ.
ಆಯ್ತಲ್ಲ, ಓಕೆ.
ಹಾಲಂತೂ ಉಕ್ಸಿದೀವಿ ನೋಡ್ರಿ. ಸೊ ಈಗ ಹಾಲೊಳಗೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಗ್ಲಾಸ್ ಒಳಗೆ ಹಾಕತ್ತೇನೆ. ಎಲ್ಲ ನಾನು ತೊಗೊಂಡು ಬಂದೇವಿ. ಸಿಂಪಲ್ಲಾಗಿ ಅಂದ್ರೂ ಗ್ಲಾಸ್, ಬೋಗೋಣಿ ಆಗಿರ್ಬೋದು, ಹಾಲು, ದೇವ್ರ ಫೋಟೋ, ಹೂವು, ಎಣ್ಣೆ, ಕರ್ಪೂರ, ಉದ್ಬತ್ತಿ ಎಲ್ಲನೂ ತೊಗೊಂಡು ಬಂದಿದ್ದೇವೆ. ಆದರೆ ಸಿಂಪಲ್ಲಾಗಿ ಮಾಡಾಕತ್ತೇವಿ. ಸಿಂಪಲ್ is the best ಅಂತಲೇ ಹೇಳ್ಬೋದು. ಸೊ ಆರು ಜನ ಇದ್ದೇವೆ, ಹಾಗಾಗಿ ಎಲ್ಲರಿಗೂ ಕರೆಕ್ಟಾಗಿ ಇದು ಮಾಡಾಕತ್ತೇನಲ್ಲ. ಸೊ ಗ್ಲಾಸ್ ತುಂಬ ಹಾಕಕ್ಕಂತೂ ಆಗೋದಿಲ್ಲ, ಅರ್ಧ ಲೀಟರ್ ಹಾಲಿದು. ಸೊ ಆರು ಗ್ಲಾಸಿಗೆ ಹಾಕಿದೆನ. ಏನಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ ಮತ್ತು ಅವ್ರ ವೈಫ್ ಹಾಲು ಕುಡಿಯೋಂಗಿಲ್ಲ ಅಂತಂದ್ರೆ ನೋಡ್ರಿ, ಹಾಗಾಗಿ ಮತ್ತೆ ನಾವೇ ಶೇರ್ ಮಾಡ್ಕೊಂಡಿವಿ ಅದನ್ನ. ಸೊ ಈಗ ಹಂಗೆ ಬಿಟ್ಟು ಹಾಲು ಉಕ್ಸಿದ ಕೂಡಲೇ ನಾವು ಮನೆಗೆ ಹೋಗ್ಬಾರ್ದು ಅಂದ್ಕೊಂಡು ಒಂದು ಐದು ನಿಮಿಷ ಕುತ್ಕೊಂಡು ಮಾತಾಡ್ಬೇಕಂತ ಹೇಳಿ ಕೂತಿದ್ದೇವೆ, ನೋಡ್ಬೋದು. ಸೊ ಇದಾಗಿತ್ತು ಹೊಸ ಮನೆಯ ಹಾಲು ಉಕ್ಸುವಂತಹ ಕಾರ್ಯಕ್ರಮ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ಹೊಸ ಮನೆಗೆ ಯಾಕೆ ಬರ್ತಾ ಇದ್ದೀವಿ, ಹಳೆ ಮನೆ ಯಾಕೆ ಚೇಂಜ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.